ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ನಿಮಗೆ ನೋಡಿ, ನ್ಯೂಸ್ ಪೇಪರ್ನ ತಗೊಂಡಿದ್ದೀನಿ. ನೆಕ್ ಡಿಸೈನ್ಸ್ನ ನಾನು ಇದರಲ್ಲಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಿಲ್ಲ ಕಂಡ್ರು, ಮೊದಲು ನಾವು ಈ paper cutting ಅಂತ ಅನ್ನೋದನ್ನ ಕಲ್ತ್ಬಿಟ್ರೆ ಆರಾಮಾಗಿ ಈಸಿಯಾಗಿ ನಾವು ಫ್ಯಾಬ್ರಿಕ್ನು ಕೂಡ ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಈ ಪೇಪರ್ ಕಟ್ಟಿಂಗಲ್ಲಿ ನಾನು ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ನೆಕ್ ಡಿಸೈನ್ಸು ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ನಲ್ವ, ನಾನು ಏನೇನು ಹೇಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು, ಅದರಲ್ಲಿ ನಾನು ನೆಕ್ ಡಿಸೈನ್ಸ್ನ ಇದ್ರೊಳಗೆ ನಾನು ಹೇಳ್ಕೊಡ್ತಾ ಇದ್ದೀನಿ ನಿಮ್ಮ ಹತ್ರ. ಫಸ್ಟು ನಾನು ಈ ರೀತಿ ಶೀಟ್ನ ಕಟ್ ಮಾಡಿಕೊಂಡು, ಆ ಫಸ್ಟೇ ಕಂಡ್ರೋ ನಾನು ತಗೊಂಡಿರೋದು ಜಾಸ್ತಿ ಇಲ್ಲ. ಯಾಕೆ ಅಂದರೆ ಈ ಅರ್ಧದಲ್ಲೇ ನಿಮಗೆ, ಅಂದರೆ ನಾವು paper cutting ಅಲ್ವಾ ಕಲಿತಾ ಇರೋದು, ಅದಕ್ಕೋಸ್ಕರ ಜಾಸ್ತಿ ನಾವು ಇನ್ವೆಸ್ಟ್ ಮಾಡೋದಕ್ಕಾಗಲ್ಲ. ಇರೋದ್ರಲ್ಲೇ ನಾವು ಮ್ಯಾನೇಜ್ ಮಾಡಿಕೊಂಡು ಕಲ್ತ್ಕೊಬೇಕಾಗುತ್ತೆ. ಅದಕ್ಕೆ ನಾನಿಲ್ಲಿ ಕಮ್ಮಿಲಿ ನಮಗೆ ಯಾವ ರೀತಿ ಕಲಿಬೋದು ನೋಡಿ ಟೈಲರಿಂಗ್ನ, ಆ ರೀತಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಈ ರೀತಿ ನಾವು 4 ಫೋಲ್ಡಾಗಿ ಮಾಡ್ಕೊಬೇಕು ಮೊದಲು. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ಎಲ್ಲ ವಿಡಿಯೋದಲ್ಲಿ ಹೇಳೋದೇ ಈ ರೀತಿ, ಆದರೂ ಕೂಡ ನಾನು ಕೂಡ ಹೇಳ್ತಾ ಇದ್ದೀನಿ. ಈ ಫೋಲ್ಡಿಂಗ್ ಸೈಡ್ ಇದೆಯಲ್ವ, ಅದು ನಮ್ಮ ಸೈಡ್ನ ಇಟ್ಕೋಬೇಕು. ಆ ರೀತಿ ಇಟ್ಕೊಂಡ ಮೇಲೆ ನಾವಿಲ್ಲಿ ಮಾರ್ಕ್ ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ಜಸ್ಟ್ ರ್ಯಾಂಡಮ್ ಆಗಿ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅಂದರೆ ಈ ನೆಕ್ ಡಿಸೈನ್ಸಿಗೋಸ್ಕರ ನಾನಿಲ್ಲಿ ಮಾರ್ಕ್ ಮಾಡ್ಕೊತಾ ಇರೋದು. ಈ ನೆಕ್ ಡಿಸೈನ್ಸ್ನ ನಾನಿಲ್ಲಿ 3 ರೀತಿ, ಅಂದರೆ 3 ಟೈಪ್ಸ್ ಆಫ್ ನೆಕ್ ಡಿಸೈನ್ಸ್ನ ನಾನು ಇದ್ರೊಳಗಡೆ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ನಾನು ರ್ಯಾಂಡಮ್ ಆಗಿ ಮಾರ್ಕ್ನ ಮಾಡ್ಕೊತೀನಿ. ಆಮೇಲೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಬೇಕು ಅಂತ ಅಂದ್ಬಿಟ್ಟು ನೆಕ್ಸ್ಟು ನಾವು ನೋಡ್ತಾ ಹೋಗ್ಬೋದು. ಆ 3 ಯಾವ್ಯಾವಪ್ಪ ಸ್ಲೀವ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡೋದು ಅಂತಂದರೆ, ಫಸ್ಟ್ ಒನ್ ಬಂದು ರೌಂಡು, ಸರಿನಾ? ರೌಂಡ್ ಶೇಪ್ನ ನಾನು ಯಾವ ರೀತಿ ತೆಗಿಬೇಕು ಅಂತ ಅನ್ನೋದು ಫಸ್ಟ್ ಒನ್ ಹೇಳ್ಕೊಡ್ತೀನಿ. ಆಮೇಲೆ ಸ್ಕ್ವಯರು ನಾವು ಯಾವ ರೀತಿ ತೆಗಿಬೇಕು ಅಂತ ಅನ್ನೋದು, ಸ್ಕ್ವಯರು ಮತ್ತು ವಿ ಶೇಪು. ಈ ಥರ ಫಸ್ಟು ರೌಂಡು ಈ ರೀತಿ ಬರುತ್ತೆ, ಆಮೇಲೆ ಸ್ಕ್ವಯರು, ಆಮೇಲೆ ವಿ ಶೇಪು. ಈ ಮೂರನ್ನ ನಾವು ಯಾವ ರೀತಿ ಕಟ್ ಮಾಡ್ಕೊಬೇಕು ಅಂತ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ತಿಳಿಸ್ಕೊಡ್ತೀನಿ. ಇದು ನಾನು ರ್ಯಾಂಡಮಾಗಿ ಮೆಜರ್ಮೆಂಟ್ನ ತಗೊತಾ ಇರೋದ್ರಿಂದ ಫಸ್ಟು ನಾವು ಶೋಲ್ಡರು 2 ಇಂಚ್ ತಗೊತಾ ಇದ್ದೀನಿ, ಆಮೇಲೆ 3 ಇಂಚ್ ತಗೊತಾ ಇದ್ದೀನಿ. ಇದು ಕಾಮನ್ ಕಂಡ್ರು ಎಲ್ಲರಿಗೂ ಸೇಮ್ ಇದೇ ಬರುತ್ತೆ, ಅಂದರೆ ಮೀಡಿಯಮ್ ಸೈಜ್ ಇರ್ತಾರಲ್ವ ಅವ್ರಿಗೆ ಸೇಮ್ ಇದೇ ಬರುತ್ತೆ. ಮತ್ತು ಲೆಂತ್ ಬಂದು 5 ಇಂಚ್ ತಗೊತಾ ಇದ್ದೀನಿ.
ಈಗ ಒಂದು ಮಾರ್ಕ್ನ ಹಾಕ್ಕೊಳ್ಳೋಣ. ಅಂದರೆ ನಾನು ಮೊದಲೇ ಹೇಳಿದ್ದೀನಿ ನಿಮಗೆ, ಈ ಪೇಪರ್ ಇಷ್ಟೇ ಇಷ್ಟು ಇದೆಯಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ನಾನು ಜಸ್ಟ್ ನೆಕ್ ಡಿಸೈನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ಅಷ್ಟೇ ಈ ತಗೊಂಡಿರೋದು. ಇಲ್ಲಿ ಚೆಸ್ಟ್ ಮೆಷರ್ ಎಲ್ಲ ತೊಗೊಬೇಕು ಅಂದರೆ ಈ ಒಂದು ಪೇಪರು ಸಾಕಾಗೋದಿಲ್ಲ. ಬಟ್ ನೆಕ್ ಡಿಸೈನ್ಸ್ಗೆ ಇಷ್ಟರಲ್ಲೇ ನಾನು ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ಎರಡು ತಗೊಂಡಿದ್ನಲ್ವ, ನೆಕ್ಕನ ಲೆಂತ್ ಬಂದು ನಾನಿಲ್ಲಿ 6 ಇಂಚಷ್ಟು ತಗೊತಾ ಇದ್ದೀನಿ. ಅಂದರೆ ಡ್ರೆಸ್ಸಿನ ಮೆಷರ್ಮೆಂಟ್ಗೆ ಇಲ್ಲಿ ನಾನು ತಗೊತಾ ಇರೋದು 6 ಇಂಚು ತಗೊತಾ ಇದ್ದೀನಿ. ಮತ್ತು ನಮ್ಮ ಚೆಸ್ಟ್ ಮೆಷರ್ಮೆಂಟ್ ಇದ್ದರೆ ಇಲ್ಲಿ ಫ್ರಂಟ್ ಪಾರ್ಟಲ್ಲಿ ನಾವು ಡಿಸೈನ್ನ ತೆಗಿತೀವಲ್ವ, ಫ್ರಂಟ್ ಡೀಪ್ನ, ಅದು ನಾವು ಎಷ್ಟು ವಿಡ್ತ್ ಅಂದರೆ ಅಗಲವಾಗಿ ನಾವು ತಕ್ಕೊಬೋದು ಅಂತ ಅನ್ನೋದನ್ನು ಕೂಡ ವಿತ್ ಮೆಷರ್ಮೆಂಟ್ ನಾನು ಫ್ಯಾಬ್ರಿಕ್ನ ಕಟ್ ಮಾಡಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಕೊಂಡ್ರು. ಇವಾಗ ಜಸ್ಟ್ ನಾನು ಈ ರೀತಿ ಹೇಳ್ಕೊಡ್ತೀನಿ. ನೀವು ಆ ರೀತಿ ಎಲ್ಲ ಕಲಿಬೇಕು ಅಂದರೆ ನೀವೆಲ್ಲ ಏನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಹಾಗೆ ನಿಮಗೆ ಯಾವ ರೀತಿ ಕಟ್ಟಿಂಗ್ ಬೇಕು ಅಂತ ಅನ್ನೋದನ್ನ ಕಮೆಂಟ್ ಮಾಡಬೇಕು. ನೋಡಿ, ಕಾಣ್ತಾ ಇರ್ಬೋದು. ಇಷ್ಟಾದಮೇಲೆ ಸ್ಕ್ವೇರ್ ಶೇಪು ಜಾಸ್ತಿ ಏನಿಲ್ಲ, ನಾವಿಲ್ಲಿ ಹಾರ್ಮೋಲ್ ಹತ್ರ ಅರ್ಧ ಇಂಚು ಈ ರೀತಿ ಇಟ್ಕೊಂಡು ನಾವಿಲ್ಲಿ ಶೇಪ್ನ ತಗೊಂಡಿರ್ತೀವ ನೋಡಿ, ಈ ರೀತಿ ಶೇಪ್ನ ತಗೊಂಡಿರ್ತೀವಿ. ಇದು ಹಾರ್ಮೋಲ್ ಹತ್ರ ನಮಗೆ ಇದು ಶೋಲ್ಡರ್ ಬರುತ್ತೆ. ಇಲ್ಲಿ ನಮಗೆ ಕೊರಳಿನ ಅಗಲ ಬರುತ್ತೆ. ನಮಗೆ ನಾನು ಇವಾಗ ಇದು ನಿಮಗೆ ಏನು ಹೇಳ್ಕೊಡ್ತಿರೋದು, ರೌಂಡ್ ಶೇಪ್ ಅಂದರೆ ಯು ಶೇಪ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಕಂಡ್ರೆ ಸಿಂಪಲ್ಲಾಗಿ ನಮಗೆ ಬ್ರಾಡ್ ಬೇಕಾ ಇಲ್ಲಾಂದರೆ ಬ್ರಾಡ್ ಬೇಡವಾ ಆ ಥರ ನೋಡಿಕೊಂಡು ನಾವು ಇಲ್ಲಿ ಶೇಪ್ನ ತಕ್ಕೊಬೇಕಾಗುತ್ತೆ. ಇಷ್ಟೇ, ಎಷ್ಟು ಸಿಂಪಲ್ ನೋಡಿ, ಎಲ್ಲರಿಗೂ ಕೂಡ ಈಸಿಯಾಗಿ ಅರ್ಥ ಆಯಿತು ಅಂದ್ಕೊತೀನಿ. ಇಷ್ಟೇ ಕಂಡ್ರು, ಜಾಸ್ತಿ ಏನಿಲ್ಲ. ನಾವು ಇಷ್ಟು ಕಲ್ತ್ಕೊಂಡ್ಬಿಟ್ರೆ, ಇದು ರೌಂಡ್ ಶೇಪಲ್ಲೂ ಕೂಡ ಅಂದರೆ ಲಾಸ್ಟ್ ಒಂದು ವೀಡಿಯೋ ಹಾಕಿದ್ದೀನಿ ನೋಡ್ಬೋದು, ರೌಂಡ್ ಶೇಪು ಯಾವ ರೀತಿ ನಾವು ತೆಗಿತೀವಿ ಅಂತ ಅಂದ್ಬಿಟ್ಟು, ಅದನ್ನು ತೆಗೆದ್ರೇ ನಮಗೆ ಬ್ಲೌಸ್ ಕಟ್ ಮಾಡೋದಕ್ಕೆ ಬರೋದು ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಹಾಕಿದ್ದೀನಿ, ನೋಡ್ಬೋದು. ಅದರಲ್ಲಿ ಇದ್ರ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಜಸ್ಟ್ ಇಷ್ಟೇ ಕಂಡ್ರೋ ಇದ್ದು, ಇದನ್ನು ನಾವು ಕಟ್ ಮಾಡ್ಕೊಳ್ಳೋದು.
ನೋಡಿ ಎಷ್ಟು ಚೆನ್ನಾಗಿ ರೌಂಡ್ ಶೇಪ್ ಬಂತು. ಮತ್ತು ಯು ಶೇಪು, ಯು ಶೇಪ್ ಅಂತಲೂ ಕರಿತೀವಿ, ರೌಂಡ್ ಶೇಪ್ ಅಂತಲೂ ಕರಿತೀವಿ. ಇದಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಫಸ್ಟ್ ಒನ್ ಇದಾಯ್ತಾ, ರೌಂಡ್ ಶೇಪ್ ಯಾವ ರೀತಿ ತಕ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಹಾಗೆ ಒಂದು ಫೋಟೋನು ಕೂಡ ಕ್ಲಿಕ್ ಮಾಡ್ಕೊತೀನಿ ನಾನು. ನೋಡಿ, ಇದಾದಮೇಲೆ ನೆಕ್ಸ್ಟ್ ಒನ್ ಬಂದು ನಾನು ನಿಮಗೆ ಸ್ಕ್ವಯರ್ನ ಹೇಳ್ಕೊಡ್ತೀನಿ. ಸ್ಕ್ವಯರ್ ಇವೆಲ್ಲ ಬೇಸಿಕ್ಕು ಕಂಡ್ರು ಈಸಿಯಾಗಿ ನಮಗೆ ಹೇಳ್ಕೊಡ್ದಲೇ ಇದ್ರೂ ಕೂಡ ಆರಾಮಾಗಿ ನಮಗೆ ಬಂದ್ಬಿಡುತ್ತೆ, ಅಷ್ಟು ಈಸಿ ಇವು. ಮತ್ತು ನಾನು ನಿಮ್ಮ ಹತ್ರ ಇನ್ನೊಂದು ಟಿಪ್ಸ್ನ ಶೇರ್ ಮಾಡಬೇಕು. ನಾವು ಶೇಪ್ ಮಾತ್ರ ಕಲಿತಿರೋದ್ರಿಂದ ಇಲ್ಲಿ ನಾನು ಇದರಲ್ಲಿ ಅರ್ಧದಷ್ಟು ತಗೊತೀನಿ, ಜಾಸ್ತಿ ಏನು ಬೇಕಾಗೋದಿಲ್ಲ. ಅದನ್ನ ಸೀಸರಲ್ಲಿ ಕಟ್ ಮಾಡ್ಕೊಂಬಿಡ್ತೀನಿ. ಜಸ್ಟ್ ಶೇಪ್ ಅಷ್ಟೇ ಅಲ್ವೇನೋ ನಾವು ಕಲಿತಾ ಇರೋದು. ಪೇಪರ್ನ ನಾವು ಜಾಸ್ತಿ ವೇಸ್ಟ್ ಮಾಡೋದಕ್ಕೆ ಹೋಗ್ಬಾರ್ದು. ನಾವು ಏನು ಕಲಿತೀವಿ ನೋಡಿ ಅಷ್ಟು ಮಾತ್ರ ನಾವು ಯೂಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದನ್ನು ಎರಡು ಫೋಲ್ಡಿಂಗ್ ಈ ರೀತಿ ಮಾಡ್ಕೊತೀನಿ. ಫೋಲ್ಡಿಂಗ್ ಸೈಡ್ ಅಂದರೆ ನಾವು ಫ್ರಂಟ್ ಬ್ಯಾಕಲ್ಲಿ ನಾವು ಫ್ರಂಟಲ್ಲಿ ಏನು ಡಿಸೈನ್ನ ನಾವು ಕಲಿತೀವಿ, ಪ್ರಾಕ್ಟೀಸ್ ಮಾಡ್ತೀವೋ ಬ್ಯಾಕಲ್ಲೂ ಕೂಡ ಅದನ್ನೇ ನಾವು ಇಟ್ಕೊಬೋದು. ಇಲ್ಲಿ ನಾನು ಫ್ರಂಟಲ್ಲಿ ತೋರಿಸ್ತಾ ಇರೋದ್ರಿಂದ ಸೇಮ್ ಆ್ಯಸ್ it is ಅದೇ ಥರನೇ ಬರುತ್ತಲ್ವ ಬ್ಯಾಕು, ಅದಕ್ಕೋಸ್ಕರ ಫ್ರಂಟಿಗೆ ಮಾತ್ರ ನಾನು ಪೇಪರ್ ಕಟ್ ಮಾಡ್ಕೊಂಡಿದ್ದಷ್ಟೇ. ಇಲ್ಲಿ 4 ಫೋಲ್ಡಿಂಗ್ ಇಲ್ಲ, ಜಸ್ಟ್ 2 ಫೋಲ್ಡಿಂಗ್ ಇದೆ. 2, ಇದು ರ್ಯಾಂಡಮಾಗಿ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಕಣ್ರೋ. 2, 3 ಮತ್ತು 5. ಇಲ್ಲಿ ನಾನು ಫುಲ್ ಲೆಂತ್ ಬಂದು 6 ಇಂಚ್ ತಗೊತಾ ಇದ್ದೀನಿ. ಈ ಸ್ಕೇಲ್ನ ನಾವು ಯೂಸ್ ಮಾಡಿಕೊಂಡೇ ಲೈನ್ ಹಾಕ್ಕೊಬೇಕು ಕಣ್ರೋ, ಇಲ್ಲ ಅಂತಂದರೆ ಅದು ಕರೆಕ್ಟಾಗಿ ಹೆಂಗಿದ್ಯೋ ಹಂಗೆ ಬರೋದಿಲ್ಲ. ನಾವು ಸ್ಕೇಲ್ ಇಲ್ಲ, ಇಲ್ಲಿ ನೋಡಿ ಈ ರೀತಿ ಟೇಪ್ ಇಟ್ಕೊಂಡು ಯಾರು ಕೂಡ ಮಾರ್ಕ್ ಹಾಕೊಳ್ಳೋಕೆ ಹೋಗಬೇಡಿ, ಅರ್ಧ ಇಂಚು ಕಾಲು ಇಂಚು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಸೊ ನಾವು ಸ್ಕೇಲ್ ಮುಖಾಂತರನೇ ನಾವು ಮಾರ್ಕ್ನ ಹಾಕ್ಕೊಬೇಕು ಕಣ್ರೋ. ಇಲ್ಲಿ ನಾನು ರೌಂಡ್ ಶೇಪ್ನ ತಕ್ಕೊತೀನಿ. ಈಗ ನಾನಿವಾಗ ಸ್ಕ್ವಯರ್ ಅಲ್ವಾ, ಜಸ್ಟ್ ಇಷ್ಟೇ ಕಣ್ರೋ. ಇದು ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಷ್ಟೇ. ನಮಗೇನಾದ್ರು ಇದು ಬ್ರಾಡ್ ಆಗಬೇಕಂದ್ರೆ ಸ್ಕೇಲಲ್ಲಿ ಈ ರೀತಿ ಹಾಕ್ಕೊಳ್ಳೋದು.
ಇಷ್ಟೇ. ಇದನ್ನು ನಾವೀಗ ಕಟ್ ಮಾಡ್ಕೊತೀನಿ. ನೋಡಿ, ಸ್ಕ್ವಯರ್ ಶೇಪು ಕೂಡ ರೆಡಿ ಆಯಿತು. ಎಷ್ಟು ಈಸಿ ಅಲ್ವಾ ಸ್ಕ್ವಯರ್ ಶೇಪು? ಎಲ್ಲದಕ್ಕಿಂತ ಈಸಿ ಸ್ಕ್ವಯರ್ ಶೇಪು ಮತ್ತು ರೌಂಡ್ ಶೇಪು, ವಿ ಶೇಪು. ಜಾಸ್ತಿ ಅಂದರೆ ಬೇರೆ ಒಂದು ಡಿಸೈನ್ಸ್ಗಳಿಗೆ ನಾವು ಹೋಲಿಸ್ಕೊಂಡ್ರೆ ಈ ಮೂರ್ಕಿನ ಈಸಿ ಇನ್ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ನಾನು ಫೋಟೋನ ಕ್ಲಿಕ್ ಮಾಡ್ಕೊತೀನಿ. ನೋಡಿದ್ರಲ್ವೇನ್ರೋ? ಇವಾಗ ನಾನಿಲ್ಲಿ ವಿ ಶೇಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡೆ, ಸಾರಿ, ಈ ರೀತಿ ಫೋಲ್ಡ್ ಮಾಡಿಕೊಂಡೆ. ಈಗ ಎಕ್ಸಾಕ್ಟಾಗಿ ನಾವು ಮಾರ್ಕ್ನ ಮಾಡ್ಕೊಬೇಕು. ಎಷ್ಟಕ್ಕೆ ಕಮೆಂಟ್ ಮಾಡಿ ಎಷ್ಟಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲೂ ಅಷ್ಟೇ ಸೇಮ್ ಎಷ್ಟಕ್ಕೆ ಅಂತ ನಾನು ಆಲ್ರೆಡಿ ಎರಡು ಶೇಪಲ್ಲಿ ಹೇಳ್ಕೊಟ್ಟಿದ್ದೀನಲ್ವಾ, ಎಷ್ಟಕ್ಕೆ ಅಂತ ನೀವೇ ಕಮೆಂಟ್ ಮಾಡಬೇಕು. ಈ ರೀತಿ ಫಸ್ಟು ಮಾರ್ಕ್ನ ಹಾಕ್ಕೊಬೇಕು. ಈಗ ವಿ ಶೇಪು ಅಷ್ಟೇ ಕಂಡ್ರು, ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು ಬಿಟ್ಬಿಡಬೇಕು. ಇಲ್ಲಿಂದ ಇಲ್ಲಿಗೆ ಬಿಟ್ಟು ಡೈರೆಕ್ಟು ಈ ಪಾಯಿಂಟ್ ಮಾಡ್ಕೊಂಡಿರ್ತೀವಲ್ವಾ, ಅಲ್ಲಿಂದ ಒಂದು ಮಾರ್ಕ್ನ ಹಾಕ್ಕೊಳ್ಳೋದು. ಇಷ್ಟೇ ಕಂಡ್ರು ವಿ ಶೇಪು. ಮತ್ತು ನಾವು paper cutting ಮಾಡಬೇಕಾದ್ರೆ ನಾನು ಈಗ ಕಟ್ ಮಾಡೋದ್ನಲ್ಲ, ಆ ರೀತಿ ಕಟ್ ಮಾಡೋದಕ್ಕೆ ಹೋಗಬೇಡಿ. ನಾವು ಕಟ್ ಮಾಡಬೇಕಾದ್ರೆ ನಮ್ಮ ಕೈ ಈ ರೀತಿ ಇಟ್ಕೊಂಡು ಕಟ್ ಮಾಡಿದ್ರೆ ನಾವು ಶೇಪ್ ಅಂತ ಅನ್ನೋದು ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ನಾನು ಆಗಲೇ ಕಟ್ ಮಾಡಿದ್ನಲ್ವಾ, ಆ ರೀತಿ ಕಟ್ ಮಾಡಿದ್ರೆ ಶೇಪು ಕೆಲವೊಂದು ಬಾರಿ ಹಾಳಾಗ್ಬಿಡುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬಂದಿದೆ ವಿ ಶೇಪ್ ಅಂದ್ಬಿಟ್ಟು, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಎಷ್ಟು ಸಿಂಪಲ್ ಅಲ್ವೇಂದ್ರು.
ಈ ಮೂರು ಶೇಪ್ಗಳು ಕೂಡ ನಿಮಗೆ ಈಸಿಯಾಗಿ ಅರ್ಥ ಆಗಿದೆ ಅಂದ್ಕೊತೀನಿ. ಅರ್ಥ ಆಗಿದ್ರೆ ಇದೇ ಥರ ಇನ್ನೂ ನೆಕ್ಸ್ಟ್ ವೀಡಿಯೋದಲ್ಲಿ ಮೂರು ಶೇಪ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮಗೆ ಇದೇ ರೀತಿ ವೀಡಿಯೋ ಕ್ಲಾಸ್ ಅಂದರೆ ಟೈಲರಿಂಗ್ ಕ್ಲಾಸ್ ಬೇಕು ಅಂತ ಅನ್ನೋದಾದರೆ ನೀವೇನು ಮಾಡಬೇಕು, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಹಾಗೆಯೇ ಯಾವ ರೀತಿ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವೀಡಿಯೋಗಳು ಮುಂದೆ ಬೇಕು ಅಂತ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಬೇಕು. ಅಷ್ಟೇ ಅಲ್ವೇಂದ್ರು ನಿಮ್ಮ ಕೆಲಸ ಒಂದು ಕಮೆಂಟ್ ಮಾಡೋದಕ್ಕಾಗಲ್ವಾ? ಆರಾಮಾಗಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇರೋರು ನಿಜ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಜಸ್ಟ್ ಮೂರೇ ಕಂಡ್ರೋ, ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ ಮುಂಚೆ, ಆಮೇಲೆ ನಾನು ನೆಕ್ಸ್ಟು ಇನ್ನು ಮೂರು ಹಾಕ್ತೀನಿ, ಯಾವುದು ಯಾವ ಡಿಸೈನ್ಸ್ ಅಂದ್ಬಿಟ್ಟು. ನೆಕ್ಸ್ಟ್ ಆ ಮೂರನ್ನ ನೀವು ಪ್ರಾಕ್ಟೀಸ್ನ ಮಾಡ್ಕೊಳ್ಳಿವ್ರಂತೆ. ನೋಡಿ, ಇದು ಯು ಶೇಪು, ಇದು ವಿ ಶೇಪು, ಮತ್ತು ಇನ್ನೊಂದು ಸ್ಕ್ವೇರ್ ಶೇಪು. ಜಸ್ಟ್ ಈಸಿ ಅಲ್ವೇಂದ್ರು, ಆರಾಮಾಗಿ ನೀವು ಪ್ರಾಕ್ಟೀಸ್ನ ಮಾಡ್ಕೊಬೋದಲ್ವ ಈ ಮೂರನ್ನ. ಇಷ್ಟು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೆಕ್ಸ್ಟು ಬರುವಂಥ ವೀಡಿಯೋದಲ್ಲಿ ಇನ್ನು ಮೂರು ಯಾವ್ಯಾವು, ಪೆಂಟಗಾನು ಅಂದರೆ ಪೆಂಟಗಾನ್ ಡಿಸೈನು ಮತ್ತು ಸ್ಟಾರ್ ನೆಕ್ಕು ಮತ್ತು ಸ್ವೀಟ್ ಆರ್ಟು, ಆ ಮೂರನ್ನ ನಾವು ಯಾವ ರೀತಿ ಮಾರ್ಕ್ ಮಾಡಿ ಕಟ್ ಮಾಡಬೇಕು ಅಂತ ಅನ್ನೋದನ್ನ ಹೇಳ್ಕೊಡ್ತೀನಿ. ಇದ್ರ ಜೊತೆಗೆ ಹೇಳ್ಕೊಡ್ಬೋದು, ಬಟ್ ಅದೊಂದು ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡುತ್ತೆ. ಅಂದರೆ ಈಸಿ ಅನ್ಸಿದ್ರು ಕೂಡ ನಾವು ಪರ್ಫೆಕ್ಟಾಗೆ ಬೋಟಿಕ್ ಸ್ಟೈಲಲ್ಲಿ ನಾವು ಕಟ್ ಅಂದರೆ ಫಿನಿಶಿಂಗಲ್ಲಿ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಮೆಜರ್ಮೆಂಟ್ ಪ್ರಕಾರ ನಾವು ಅದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಅದರಿಂದ ಆ ಮೂರನ್ನ ನಾನು ಇನ್ ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಮೂರು ಈಸಿ ಅಲ್ವಾ, ಆರಾಮಾಗೆ ಕಲ್ತ್ಕೊಬೋದಲ್ವಾ? ಇದನ್ನು ಮೊದಲು ಪ್ರಾಕ್ಟೀಸ್ ಮಾಡುವ. ಎಲ್ಲರೂ ಕೂಡ ಇಷ್ಟ ಆಯಿತು ಈ ವಿಡಿಯೋ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್.